ನಮಸ್ಕಾರ. ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಬಾರಮ್ಮ ಭಾಗ್ಯನಿಧಿಯೇ, ಭಾಗ್ಯದ ಲಕ್ಷ್ಮಿ ಬಾರೇ, ಬಾರಮ್ಮ ಭಾಗ್ಯ ನಿಧಿಯೇ, ನೀನಿರುವ ಸ್ಥಳವೆಲ್ಲ ವೈಕುಂಠದ ಸಮವಮ್ಮ, ನೀನಿರುವ ಸ್ಥಳವೆಲ್ಲ ವೈಕುಂಠದ ಸಮವಮ್ಮ, ನಿನ್ನಯ ಕರುಣಾ ನಿಲವೋ ಅವರೇ ಧನ್ಯರು ತಾಯೇ, ನಿನ್ನಯ ಕರುಣಾ ನಿಲವೋ ಅವರೇ ಧನ್ಯರು ತಾಯೇ, ಬಾರಮ್ಮ ಭಾಗ್ಯನಿಧಿಯೇ, ಭಾಗ್ಯದ ಲಕ್ಷ್ಮಿ ಬಾರೇ, ಬಾರಮ್ಮ ಭಾಗ್ಯನಿಧಿಯೇ. ಕಮಲಾದಲ್ಲಿ ಜನಿಸಿ ಕಮಲಾಕ್ಷಿ ಎಂದೆನಿಸಿ, ಕಮಲಾದಲ್ಲಿ ಜನಿಸಿ ಕಮಲಾಕ್ಷಿ ಎಂದೆನಿಸಿ, ಕಸ್ತೂರಿ ತಿಲಕವ ಧರಿಸಿ ಭಕ್ತರ ಕಷ್ಟವ ಹರಿಸಿ, ಕಸ್ತೂರಿ ತಿಲಕವ ಧರಿಸಿ ಭಕ್ತರ ಕಷ್ಟವ ಹರಿಸಿ, ಬಾರಮ್ಮ ಭಾಗ್ಯನಿಧಿಯೇ, ಭಾಗ್ಯದ ಲಕ್ಷ್ಮಿ ಬಾರೇ, ಬಾರಮ್ಮ ಭಾಗ್ಯನಿಧಿಯೇ. ಮುತ್ತಿನ ಮಂಟಪ ರಚಿಸಿ ಅರ್ತಿಯಿಂದಲೀ ಕರೆವೆ, ಮುತ್ತಿನ ಮಂಟಪ ರಚಿಸಿ ಅರ್ತಿಯಿಂದಲೀ ಕರೆವೆ, ಅಂಬುಜಾಕ್ಷಿಣಿ ಬಾರೇ ಕ್ಷೀರಸಾಗರ ತನಯೇ, ಅಂಬುಜಾಕ್ಷಿಣಿ ಬಾರೇ ಕ್ಷೀರಸಾಗರ ತನಯೇ, ಬಾರಮ್ಮ ಭಾಗ್ಯನಿಧಿಯೇ, ಭಾಗ್ಯದ ಲಕ್ಷ್ಮಿ ಬಾರೇ, ಬಾರಮ್ಮ ಭಾಗ್ಯನಿಧಿಯೇ. ಎಲ್ಲರಿಗೂ ನಮಸ್ಕಾರ.